ఏం పని?
ಈಗ ನನಗೆ ಎಂ ಪಿ ಅವರೇ ಸ್ವತಃ ಕಾಲ್ ಮಾಡಿದ್ರು, ಏನೋ ನಮ್ಮ ಮಗ ಒಂದು ಸಣ್ಣ ತಪ್ಪು ಮಾಡಿದ್ದಾನೆ, ಅದು ನೋಡಿ ಅಂತ ಹೇಳಿದ್ರು. ನಾನು ಫಸ್ಟ್ ನಾನು ಅಲ್ಲಿ ಹೋಗ್ತೇನೆ, ಏನು ಮಾಡಿದಾನೆ ನಾನು ನೋಡ್ತೇನೆ, ಏನಾದರೂ ತುಂಬ ಡ್ಯಾಮೇಜ್ ಮಾಡಿದ್ರೆ ನಾವಂತೂ ನಾವು ಸುಮ್ಮನೆ ಇರಲ್ಲ ಅಂತ ಅವ್ರಿಗೂ ನಾನು ಹೇಳಿದ್ದೀನಿ.
ಎಂ ಪಿ ಅವರು ಎಷ್ಟೊತ್ತಲ್ಲಿ ಕಾಲ್ ಮಾಡಿದ್ರು ಸರ್?
ಈಗ ಜಸ್ಟ್ ಐದು ನಿಮಿಷ ಮುಂಚೆ ಅವರು ನನಗೆ ಫೋನ್ ಮಾಡಿ ಅವರು ಅವ್ರ ತಂದೆ ಅಂತ ಹೇಳಿದ್ರು ನನಗೆ.
ಯಾವ ಎಂ ಪಿ ಸರ್? ಅಲ್ಲ, ಎಂ ಪಿ ಹೆಸರೇನು ಸರ್?
ನನಗೆ ಗೊತ್ತಿಲ್ಲ, ನಾನು ಅವ್ರ ತಂದೆ ಅಂತ ನನ್ನ ಹತ್ರ ಹೇಳಿದ್ರು. ಈಗ ನೋಡಿ, ಇದೇನೋ ಸಣ್ಣ ತೊಂದರೆ ಆಗಿದೆ, ನನ್ನ ಮಗ ಮಾಡಿದ್ದಾನೆ, ಅದು ಸ್ವಲ್ಪ ನೋಡಿ ಇದು ಸಮಾಧಾನ ಮಾಡಿ ಅಂತ ಹೇಳಿದರು.
ಹಾಂ, ಯಾರು?
ನಾನು ಯಾರೇ ಪ್ರೈವೇಟ್ ಪಾರ್ಟಿ ಇಲ್ಲಿ ಕುತ್ಕೊಂಡು ಹಪ್ತಾ ವಸೂಲು ಮಾಡೋ ಜಾಗ ಅಲ್ಲ ಇದು. ಇದು ಒಂದು ರಾಷ್ಟ್ರೀಯ ಸಂಪತ್ತು ಹಾಗೂ ಇದು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರದ ಒಂದು ನಿಯಮದಡಿ ನಡೀತಿರೋ ಸರ್ಕಾರಕ್ಕೋಸ್ಕರ ಇಲ್ಲಿ ಟೋಲ್ ಸಂಗ್ರಹ ಮಾಡ್ತಾರೆ, ಯಾರು ಪ್ರೈವೇಟ್ಗೋಸ್ಕರ ಅಲ್ಲ. ಅವರೊಬ್ಬ ಎಂ ಪಿ ಮಗ ಅಂದರೆ ಅವರು ಹೆಚ್ಚು ಕಾನೂನು ಪಾಲನೆ ಅವ್ರು ಮಾಡ್ಬೇಕು ಫಸ್ಟು. ಅವ್ರು ಎಂ ಪಿ ಮಗ ಆಗಿರ್ಬೋದು, ಎಮ್ ಎಲ್ ಎ ಮಗ ಆಗಿರ್ಬೋದು, ರಾಷ್ಟ್ರಪತಿ ಮಗ ಆಗಿರ್ಬೋದು, ಕಾನೂನಿಗಿಂತ ದೊಡ್ಡವ್ರು ಯಾರೂ ಅಲ್ಲ. ಇಲ್ಲಿ ನಮ್ಮ ಸ್ಟಾಫ್ ಅವರಿಗೆ ಕೇಳಿದ್ದಾರೆ, ನೀವು ಯಾರು ಏನು ಅಂತ ಕೇಳಿದ್ದಾರೆ. ಪಾಸ್ ಪಾಸ್ ಇದೆ, ಪಾಸ್ ಅಂತಂದ್ರೆ ನೂರ ಎಂಟು ಜನ ಇಲ್ಲಿ ಎಲ್ಲ ಕಲರ್ ಜೆರಾಕ್ಸ್ ಮಾಡಿ ಪಾಸ್ ತೊಗೊಂಡು ತಿರುಗಾಡ್ತಾರೆ. ಹಾಗಾಗಿ ಯಾರೇ ಬಂದ್ರು ಒಂದ್ಸರಿ ಕೇಳ್ತಾರೆ ತಾವು ಯಾರು ಅಂತ. ಅವ್ರು ತಾವು ಯಾರು ಅಂತ ಕೇಳಿದ್ದೆ ತಪ್ಪಾಗಿ ಗುಂಡಾಗರ್ದಿ ಮಾಡಿ ಇಲ್ಲಿ ಎಲ್ಲ ಟೋಲೆಲ್ಲ ಹೊಡೆದಾಕೋದು, ಈ ಥರ ಇವರೆಲ್ಲ ಅನಾಗರಿಕವಾಗಿ ವರ್ತನೆ ಮಾಡಿದರೆ, ಒಬ್ಬ ಎಂ ಪಿ ಮಗ ಆಗಿ ಇವರೇ ಈ ಥರ ಮಾಡಿದ್ರೆ ಸಾರ್ವಜನಿಕರದ್ದು ಇನ್ನೇ ಇವರು ಇನ್ನೇನು ಇವರು ಸಾರ್ವಜನಿಕರು ಬುದ್ಧಿ ಹೇಳ್ತಾರೆ. ಸೊ ಸರ್ಕಾರ, ಪೊಲೀಸು ಸ್ಟ್ರಾಂಗ್ ಆಗಿ ಇವ್ರ ಮೇಲೆ ಆಕ್ಷನ್ ತಗೊಂಡು ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡಬೇಕು. ಈ ಥರ ಗುಂಡಾಗರ್ದಿ ಮಾಡೋರಿಗೆ ಅವಕಾಶ ಇಲ್ಲ ಅಂತ ಒಂದು ಒಳ್ಳೆ ಮೆಸೇಜ್ ಪಾಸ್ ಮಾಡ್ಬೇಕಂತ ನಾವು ಸ್ಟ್ರಿಕ್ಟಾಗಿ ಇದನ್ನು ಪೊಲೀಸ್ ಕಂಪ್ಲೇಂಟ್ ಫೈಲ್ ಮಾಡ್ತೀವಿ. ಹಾಗೂ ಕಾನೂನುಬದ್ಧವಾಗಿ ಏನು ಹೋರಾಟ ಮಾಡಬೇಕು ನಾವು ಇವ್ರಿಗೆ ಬಿಡಲ್ಲ, ಕಾನೂನು ಪ್ರಕಾರ ಶಿಕ್ಷೆ ಆಗೋ ತನಕ ಬಿಡಲ್ಲ.
ತಮ್ಮ ಹೆಸರು ಸರ್? ತಮ್ಮ ಹೆಸರು?
ಉದಯ್ ಕುಮಾರ್ ಸಿಂಗ್ ಅಂತ.
ಇದು ಇದು ಟೋಲ್.
ನಮ್ಮನ್ನ ಒಡ ಸರ್, ಎಷ್ಟು ಲಾಸ್ ಆಗಿರ್ಬೋದು ಇಲ್ಲಿ?
ನೋಡಿ, ಹಣಕಾಸು ಲಾಸ್ ಒಂದು, ಎರಡನೇದು ನಮ್ಮ ಎಂಪ್ಲಾಯ್ಸ್ ಪಾಪ ಬಡವರು ಹೊಟ್ಟೆಪಾಡಿಗೋಸ್ಕರ ಇಲ್ಲಿ ಕೆಲಸ ಮಾಡಕ್ ಬರ್ತಾರೆ, ಅವ್ರ ಮೇಲೆ ಎಲ್ಲ ಹಲ್ಲೆ ಮಾಡಿದ್ದಾರೆ ಇವರು. ಇವರೊಬ್ಬ ಜನಪ್ರತಿನಿಧಿ ಎಂ ಪಿ ಮಗ ಅಂತಾನೆ, ಎಂ ಪಿ ಮಗ ಅದನ್ನು ಇನ್ನೂ ಕಾನೂನು ಪಾಲನೆ ಮಾಡ್ಬೇಕು. ಅವನು ಅವನು ಗುಂಡಾಗರ್ದಿ ಮಾಡ್ತಾನೆ. ನಮ್ಮ ಹುಡುಗರು ಪಾಪ ಹೊಟ್ಟೆಪಾಡಿಗೋಸ್ಕರ ಕೆಲಸ ಮಾಡ್ತಾರೆ, ಇವರು ಮ್ಯಾನ್ ಹ್ಯಾಂಡ್ಲಿಂಗ್.